ಇದು ಒಂದನೆಯ ಮಾತ.
ಹಾ ಹಾ.
ಇಲ್ಲಿ ಭಕ್ತನ ಹುಟ್ಟಿಸಿದಾವ ದೇವರ, ಗುರುವೇನ ಹುಟ್ಟಿಸಿದಾವ ದೇವರ, ಎಲ್ಲ ಹುಟ್ಟಿಸಿದಾವ ದೇವರತ್ತನೇ ಐತಿ.
ಅತ್ತಿ.
ನಿನ್ನ ದೇವರನ್ನ ಹಡದವ್ರ ನನ್ನ ಭಕ್ತರದಾರ.
ಅಡ್ಯಾ!
ಚಾಲು ಐತೆ.
ದೇವ್ರ
ನಿನ್ನ ದೇವರಿಗೆ ಹಡದವ್ರೇ ನನ್ನ ಭಕ್ತರದಾರ.
ಭಕ್ತರದಾರ. ಹೆಂಗೋ ಅರ್ಜುನ, ಹೆಂಗ್ರಿಪ್ಪ?
ಪುಣ್ಯಾತ್ಮರೇ ಕೇಳ್ರಿ, ಈ ಭೂಲೋಕದೊಳಗ ಅತ್ರಿ ಋಷಿ ಮಡದಿ ಅನಸೂಯ ದೇವಿ 7 ಮಂದಿ ಪತಿವರ್ತೆಯರ ಸಾಲಿನಲ್ಲಿ ಅವಳು ಒಬ್ಬಾಕಿ ಮಾನ ಪತಿವರ್ತ ಹೆಣ್ಣು ಮಗಳು,
ಹಾ. ಹೆಣ್ಣು ಮಗಳು. ಹೌದು.
ಮಾನ ಪತಿ ಭಕ್ತಳು.
ಹಾ ಹಾ.
ಗಂಡನೇ ದೇವರ, ಗಂಡನೇ ಸರ್ವಸ್ವ, ಗಂಡನ ಬಿಟ್ಟು ಅನ್ಯ ದೇವರಿಲ್ಲಿಂದ ಪತಿ ಪಾದವನ್ನು ತೊಳೆದು ಅದೇ ಪನ್ನೀರ ಸೇವನೆ ಮಾಡಿ ಗಂಡನ ಆಜ್ಞೆದೊಳಗೆ ನಡೆಯುವಂತಹ ಪತಿವರ್ತ ಅನಸೂಯ ದೇವಿ.
ಹೌದು. ಹಾ ಹಾ.
ತ್ರಿಲೋಕ ಸಂಚಾರ ನಾರದ ಮುನಿ ಕೈಲಾಸಕ್ಕೆ ಹೋದ.
ಹಾ. ಪಾದ.
ಲಕ್ಷ್ಮೀ ಸರಸ್ವತಿ ಪಾರ್ವತಿ ಮಂದಿರದಲ್ಲಿ ಕೂತಿದ್ರು.
ಹೌದು.
ಆ ಟೈಮದೊಳಗ ನಾರದ ಮುನಿಗಳ ಬಂದು ಅವರಿಗೆ ಸಾಷ್ಟಾಂಗ ಹಾಕಿದಾಗ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಕೇಳ್ತಾರೆ, ನಾರದ್ರ, ಯಾವ್ಯಾವ ಲೋಕದಾಗ ಏನೇನ ಶುಭ ಸಮಾಚಾರ ಹೇಳುವಂತವ್ರಾಗ್ರಿ.
ಹಾ ಹಾ ಹಾ. ಹಾ. ಹೌದು.
ಆವಾಗ ನಾರದ ಹೇಳ್ತಾನೆ, ತಾಯಿ ಎಲ್ಲಾ ಲೋಕದ ಶುಭ ಕ್ಷೇಮ ಸಮಾಚಾರ ಎಲ್ಲ ಸರಿಯಾಗ್ಯದ, ಆದ್ರ ಭೂಲೋಕದಲ್ಲಿ ಮಾತ್ರ.
ಆದ್ರ ನೋಡಪ್ಪ ದಗದ
ಯಾಕ ಈ ಮಾತನ್ನ ನಿಲ್ಲಿಸಿದ್ರೆ ನಾರದಗಳೇ ಹೇಳ್ರಿ ಅಂದ್ರು.
ಹೇಳಿ ಅಂದ್ರು.
ಮೂರು ಮಾತು ಹಿಂಗೆ ಅಂದ. ಕಡೆಗೆ ಸಿಟ್ಟಿಗೆ ಬಂದ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಹೇಳಬೇಕಂದಾಗ, ತಾಯಿ ಭೂಲೋಕದಲ್ಲಿ ಅತ್ರಿ ಋಷಿ ಮಡದಿ ಅನಸೂಯ ದೇವಿ ಅದಾಳ, ಮಾನ ಪತಿವ್ರತ ಶಿರೋಮಣಿ ಅದಾಳ.
ಹಾ ಹಾ. ತಾಯಿ. ಹಾ. ಅದಾಳ.
ಅಂತ ತಾಯಿ ಬಾಯಿಂದ ಒಂದು ಮಾತು ಬಂದದ, ನಾನೇ ಪತಿವ್ರತಳು, ನಾನೇ ದೇವರ, ನಾನೇ ದೊಡ್ಡವಳು, ನಾನೇ ಜಗತ್ತಿಗೆ ಶ್ರೇಯಸ್ಸಳು.
ಹಾ ಹಾ. ಏನ್ರಿಪ್ಪ ಅದು? ಹಾ.
ಲಕ್ಷ್ಮೀ ಸರಸ್ವತಿ ಪಾರ್ವತಿ ನನ್ನ ಕಾಲು ಕೆಳಗತ್ತ ಮಾತಾಡ್ಯಾಳ.
ನೋಡಪ್ಪ ದಗದ. ಹೌದು.
ಪ್ರತ್ಯಕ್ಷ ಕಂಡಿ ಪ್ರಮಾಣಿಸಿ ನೋಡ್ಬೇಕು ಪುಣ್ಯಾತ್ಮರೇ.
ಹಾ ಹಾ.
ಗಂಡನ ಬದ್ದಲಿ ಹೆಂಡತಿಗೆ ಯಾರೋ ಚಾಡ ಹೇಳ್ತಾರಂದ್ರೆ ನನ್ನ ಗಂಡ ಹೌದು ಅಲ್ಲೋ ವಿಚಾರ ಮಾಡ್ಬೇಕು. ಮಡದಿ
ಮೊದಲು ವಿಚಾರ ಮಾಡಬೇಕು.
ಮಡದಿ ಬದ್ದಲ ಗಂಡಗೆ ಯಾರೋ ಚಾಡ ಹೇಳ್ತಾರಂದ್ರೆ ನನ್ನ ಹೆಂಡತಿ ಅಂತವಳು ಹೌದು ಅಲ್ಲೋ ಗಂಡ ವಿಚಾರ ಮಾಡ್ಬೇಕು.
ಹೌದು.
ಮಕ್ಕಳ ಬದ್ದಲ ದೂರ ತಾಯಿ ತಂದೆ ಹೇಳ್ತಾರಂದ್ರೆ ತಾಯಿ ತಂದೆ ಪ್ರತ್ಯಕ್ಷ ಕಂಡ ಪ್ರಮಾಣಿಸಿ ನೋಡ್ಬೇಕು, ನನ್ನ ಮಗ ಎಂತಾವ್ ಹೌದು ಅಲ್ಲೋ.
ಅಲ್ಲೋ. ಹೌದು.
ಲಕ್ಷ್ಮೀ ಸರಸ್ವತಿ ಪಾರ್ವತಿಗೆ ಸಿಟ್ಟು ಬತ್ತು, ತಲೆ ಕಟ್ಟಿ ಮನ್ಯಾಗ ಮನ್ಕೊಂಡ್ರ ಅದು ಒಂದ ದಗದವ್ರದ್ದು, ಮತ್ತೊಂದೇನೂ ಇಲ್ಲ.
ಹಾ. ಅವಾಗ ಹೋದ.
10 ಮನೆಗೆ ಬಂದ್ರೆ ಇವ್ರು ಮಹಾರಾಜರು 3 ಮಂದಿ.
ಹಾ.
ಏನಾಗ್ಯದ ಹಿಂಗ್ಯಾಕತ್ತಂದ್ರು?
ಏನಾಗೈತ್ರಿ? ಹಾ ಹಾ. ಹಾ.
ಮಾತೆ ಬಂದ.
ಹೊಟ್ಟೆ ಬಂದ.
ಏನಾಗ್ಯದ ಹೇಳಬೇಕಾದಾಗ್ಲಿ ಅಂತಂದ್ರು. ಮೊದಲ ಪಾಲಿಸ್ತೀನಿ, ಅದನ್ನ ನಡೆಸ್ಕೊಡ್ತೀನಿ ಅಂತ ವಚನ ಕೊಡ್ರಿ ಅಂದ್ರು.
ಹೌದು.
ವಚನ ಕೊಡ್ರಿ ಅಂತಂದು ಕೈಯಾಗ ಕೈ ಹಾಕೊಂಡು ಆ ನಂತರ ಬಾಗಿಸಿದ್ರು ನೋಡಿ ಗಿಡ.
ಹಾ, ಹೆಂಗ್ರಿಪ್ಪ ಅದು?
ಭೂಲೋಕದಲ್ಲಿ ಅತ್ರಿ ಋಷಿ ಮಡದಿ ಅನಸೂಯ ದೇವಿ ಇಂಥ ಅಲ್ಲದ ನಿಂದೆದ ಮಾತು ಮಾತಾಡ್ಯಾಳ.
ನಿಂದೆದ ಮಾತು ಮಾತಾಡ.
ಆಕಿ ಗರ್ವ ಹರಣ ಮಾಡ್ಬೇಕು, ಆಕಿ ಪತಿವ್ರತ ಹಾನಿ ಮಾಡಿ ಬರ್ಬೇಕು.
ಅಡ್ಯಾ.
ಕೊಟ್ಟ ಮಾತ ತಪ್ಪಬಾರದು, ಇನ್ನೇನು ಮಾಡಬೇಕು ತಿಳ್ಕೊಂಡು ಮೂರು ಮಂದಿ ಹೆಂಡ್ರ ಮಾತು ಕೇಳಿ ಭೂಲೋಕಕ್ಕೆ ಬಂದ್ರು.
ಹೌದು ಹೌದು.
ಅನಸೂಯಾದೇವಿ ಮನೆ ಮುಂದೆ ನಿಂತ ಭೌತಿ ಭಿಕ್ಷಾಂದೇಹಿ ಅಂದ್ರು.
ಹೌದು.
ಅನಸೂಯಾದೇವಿ ಮರುತುಂಬ ಜ್ವಾಳ ತಂದ ನೀಡಾಕ್ ಬಂದ್ರು, ತಾಯಿ ಎಂತ ಭಿಕ್ಷಾ ನಾವು ಅಲ್ಲೇ.
ಹಾ.
ಮರ್ತುಂಬ ಮುತ್ತು ತಂದ ನೀಡಾಕ್ ಬಂದ್ಲು, ತಾಯಿ ಎಂತ ಭಿಕ್ಷೆ ನಾವು ಅಲ್ಲೇ.
ನೋಡಪ್ಪ,
ಯಪ್ಪ ತಮಗೆ ಎಂತ ಭಿಕ್ಷೆ ಬೇಕು?
ಇನ್ ಎಂತದ ಬೇಕು ನಿಮಗ?
ತಾಯಿ, ತಾಯಿ ಉದರದಿಂದ ಕೂಸು ಯಾವ ಪ್ರಕಾರ ಬರ್ತದೋ ಆ ರೀತಿಯಾಗಿ ನೀ ದಿಗಂಬರಾಗಿ ನಮಗ
ಹಾ. ಹಾ ಹಾ ಹಾ
ಹೊಟ್ಟೆಗೆ ನೀಡಬೇಕು, ಹೊಟ್ಟೆಗೆ ಉಣಿಸಬೇಕು ಅಂತ ಬೇಡಿದ್ರು. ಎಂತ ದೇವರಿರ್ಬೇಕು,
ಎಂತ ಕಠಿಣ ದೇವ್ರು ಇರ್ಬೇಕ್ರಿಪ್ಪ ಅವರು.
ಆ ಟೈಮ್ದೊಳಗೆ ಆಗಲಿ ಅಂತ ತಿಳ್ಕೊಂಡು ಅವರು ಮೂರು ಮಂದಿಗೆ ಮನೆ ಒಳಗೆ ಕರೆದು ಅಡ್ಡುನಿಗೆ ಇಟ್ಟು ಚಾಪಿ ಹಾಸಿ ಅವರಿಗೆ ಕುಣಿಸಿ
ಹಾ. ಕರೆದು ಕುಣಿಸಿ
ಅತ್ರಿ ಋಷಿ ಗಂಡನ ಪಾದವನ್ನು ತೊಳೆದು ಪನ್ನೀರವನ್ನು ತಂದ ಅವರ ಮೇಲೆ ಎರಚಿ ತ್ರಿಮೂರ್ತಿಗಳ ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಸಾಗಿ ಆಡಕತ್ರು.
ಎರಚಿ ಸಣ್ಣ ಕೂಸಾಗಿ ಆಡಕತ್ರು.
ಸಣ್ಣ ಕೂಸಾಗಿ ಆಡಕತ್ರು. ತಾಯಿ ತಾ ಹುಟ್ಟಿರ್ತಕ್ಕಂಥ ಪಿತಾಂಬರವನ್ನು ಕಳೆದೋಗುದು ಮೂರು ಮಂದಿಗೆ ಉಣಿಸ್ಯಾಳ ಶಿವಶರಣಿ ಭಕ್ತಳು.
ಹಾ ಹಾ. ಹೋ ಹೋ ಹೋ.
ಮೂರು ಕೂಸಿಗೆ ತಂದು ತೊಟ್ಟಲದಾಗ ಹಾಕಿ ತೊಟ್ಟಲ ತೂಗಿ ಜೋಗಳ ಹಾಡ್ತಿದ್ಲು. ದಿವಸ ಹೋಯ್ತು, ತಿಂಗಳು ಹೋಯ್ತು, ಎಷ್ಟೋ ದಿವಸ ಗತಿಸು ಕೈಲಾಸ ವೈಕುಂಠ ಬ್ರಹ್ಮಲೋಕ ಹಾಳು ಬಿತ್ತು ನಿನ್ನ ದೇವ್ರದು.
ಹಾ ಹಾ. ಹೌದು.
ಅವಾಗ ಲಕ್ಷ್ಮೀ ಸರಸ್ವತಿ ಪಾರ್ವತಿಗೆ ಅರಿವುಂಟಾಯ್ತು, ನಮ್ಮ ಮಾಲಕರು ಎಲ್ಲಿ ಹೋದ್ರು?
ಎಲ್ಲಿ ಹೋದ್ರು ವಿಜಯ ಮಾಮ?
ಏನ ಪಟ್ಟ ಬಿದ್ದಿಲ್ಲ ಕಾರ್ಖಾನೆ ಈಗ ಹೆಂಗ್ ಬರ್ತಾರ ಅವರು.
ಹೌದು.
ಆವಾಗ ಭೂಲೋಕಕ್ಕೆ ಸಂಚಾರ ಮಾಡ್ಕೋತ ಬಂದ್ರು.
ಹಾ ಹಾ.
ಬಂದ ಟೈಮ್ದೊಳಗ ಅನಸೂಯ ದೇವಿಗೆ ತಾರ, ತಾಯಿ ನಮ್ಮ ಮಾಲಕರು ಎಲ್ಲಿದಾರ?
ತಾಯಿ ಎಲ್ಲೆಲ್ಲಿ ಹೋಗ್ಯಾರ, ಏನ್ ಮಾಡಿದ ಅವ್ರನ್ನ?
ಇವ ಮನ್ಯಾಗ ತೊಟ್ಟಲಾಗ ಆಡತ್ತಾರ, ಕರ್ಕೊಂಡು ಹೋಗ್ರಿ ಅಂದ್ಲು.
ಹೌದು.
ಬಂದ ಮೂರು ಮಂದಿ ನಿಂತು ನೋಡ್ತಾರ, ಒಂದೇ ತೊಟ್ಟಲದೊಳಗ ಮೂರು ಮಂದಿ ಮೂರು ಕೂಸುಗಳು ಬಂದ ಬಾಯನ್ ಒಂದು ಬಿಚ್ಚಿ ಬಿದ್ದಂಗ ಗುರುತು ಹತ್ತು.
ಹೌದು.
ಇನ್ನೇನು ಮಾಡ್ಲಿ ತಿಳ್ಕೊಂಡು ಮೂರು ಮಂದಿ ಬಂದ, ತಾಯಿ ನೀ ಪತಿವ್ರತ ಇದ್ದದ್ದು ಖರೆ, ನೀನು ಮಾನ ಶಿವಭಕ್ತಳಿದ್ದದ್ದು ಖರೆ, ನೀ ಗಂಡನ ಆಜ್ಞೆದೊಳಗ ನಡೆದದ್ದು ಖರೆ, ಪತಿವರ್ತಿಯರ ಲಿಸ್ಟಿನಲ್ಲಿ ನೀ ಇದ್ದದ್ದು ಖರೆ ತಾಯಿ, ನಮ್ಮ ಗಂಡಗಳನ್ನ ನಮಗೆ ಗುರುತ ಹಿಡಿದು ಕೊಡು.
ತಾಯಿ ಕರೆಯದ, ಕರೆಯದ, ಹೌದು. ನೋಡಪ್ಪ, ಅವ್ರ ಗಂಡ ಅವ್ರ ಗುರ್ತತ್ಲಿಲ್ಲ.
ನಿನ್ನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ನಾವು ಇವತ್ತ ನಮ್ಮ ಗಂಡಗಳನ್ನ ಕಳಿಸೀವಿ, ಇದ್ರೊಳಗೆ ನಾವು ಸೋತೀವಿ ತಾಯಿ, ಸರ್ವತ್ತ ನಮ್ಮಿಂದ ತಪ್ಪಾಗ್ಯದ, ಇದೊಂದು ಕಾರ್ಯ ಕೈಗೂಡಿಸುವಂತಂದಾಗ ಮತ್ತ ಅನಸೂಯಾದೇವಿ ಸ್ವತಃ ಗಂಡನ ಪಾದವನ್ನು ತೊಳೆದು ಪನ್ನೀರು ತಂದು ಇವ್ರ ಮ್ಯಾಗ ಎರಚಿದಾಗ ಅವಾಗ ಇವ್ರ ಮಾಲಕರು ಗುರುತಾಗ್ಯಾರ, ಕಿರ್ಬ ಹಿಡ್ಕೊಂಡು ಹೊಂಟ ನಡೆದಾರ.
ಹಾ. ಅಂದಾಗ ನೋಡ್ದಾರ. ಹೌದು, ಗಬರುತ್ತಿ
ಆ ಟೈಮ್ದೊಳಗೆ ತ್ರಿಮೂರ್ತಿಗಳ ತಾಯಿ ಹೆಂಡ್ರ ಮಾತು ಕೇಳಿ ಅಲ್ಲದ ಮಾತು ಮಾತಾಡಿವಿ, ಅಲ್ಲದ ಕೆಲಸ ಮಾಡೀವಿ, ಏನಾದ್ರೂ ಒಂದು ವರ ಬೇಡ ತಾಯಿ, ಕೊಟ್ಟು ಹೋಗ್ತೀವಿ, ನಿನ್ನ ಮನೆ ಒಳಗೆ ಉಂಡ ನಾವು ಹಂಗೆ ಹೋಗಂಗಿಲ್ಲ ಅಂದ್ರು.
ತಾಯಿ ಹೌದು. ಬೇಡ ಹಾ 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 ಹಾ
ನೀವು ಮೂರು ಮಂದಿ ಏಕಕಾಲಿಕ ನನ್ನ ಉದರದಿಂದ ಹುಟ್ಟಬೇಕಂತ ಬೇಡ್ಕೊಂಡಾಳ.
ಹಾ. ಹಾ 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 ಹಾ
ಮೂರು ತಲೆ ಒಂದ ದೇಹ ದತ್ತಾತ್ರೇಯ ನಿನ್ನ ತ್ರಿಮೂರ್ತಿಗಳು ಹುಟ್ಟಿ ಬಂದಾರ ಈ ಭೂಲೋಕದೊಳಗ. ಸದ್ಯ ಗುಲ್ಬರ್ಗ ಜಿಲ್ಲಾದೊಳಗ ಗಾಣಗಾಪುರದೊಳಗ ನಿನಗ ಕಿವಿಗಡ್ಡಿಗೆ ಹಾಲು ತಗೊಂಡು ಹಚ್ಚಿ ತೋರಿಸ್ತೀನಿ.
ಹೌದು.
ಈ ಮಾತು ಸುಳ್ಳೇನ್ರಿ?
ಹಾ ಹಾ
ಬ್ರಹ್ಮ ವಿಷ್ಣು ಮಹೇಶ್ವರ ಇವರು ದೇವರಲ್ಲಿ ಹುಟ್ಟಿ ಬಂದದ್ದು ಸುಳ್ಳೇನು?
ಏ ಕರೆಯಲ್ಲ ಬಂದ.
ಮಾತು ಗಾತಾಗಬಾರ್ದು, ಮಾತು ಮಾಣಿಕ್ಯವಾಗಿರಬೇಕು.
ಹಾ ಹಾ ಏ ಇರ್ಬೇಕಲ್ರಿಪ್ಪ.
ಒಂದು ಮಾತು ಹೇಳಿದ ಮಗ, ಮೂರು ಚಂಜೆ ಬರಾನ ಬರಾನ ಯಾಕೋ ಗಡಬಡಿಗೆ ಬಿದ್ದವ.
ಏನ್ರಿಪ್ಪ ಅದು? ಹಾ ಹಾ ಹಂಗ್ಯಾಕ್ರಿ?
ಒಂದು ಮಾತ ನಾ ಕ್ಷಮಾ ಕೇಳ್ತಾ ಬಾಬುಗೌಡ್ರಿಗೆ, ಗೌಡ್ರ ನಿಮ್ಮ ಮಾತನ ತಪ್ಪಿದ ಇವತ್ತು ಹೊತ್ತು ಹೊಂಡುವರಿಗೆ ಮಾದಣ್ಣ ಮಲಕಾರಿಸಿದ್ದನ ಸಾಕ್ಷಿಯಾಗಿ ಹೇಳ್ತಾನ, ಪುಕಟ ಹಾಡ್ತಾ ಪುಕಟ ಹಾಡ್ತಾ ಮುಂಜಾನೆ ರೊಕ್ಕ ಯಾರು ಕೊಡ್ತಾರೋ ಮಗನ?
ಹಾ ಗೌಡ ಹಾ ನೋಡಪ್ಪ.
ಯಾರು ಕೊಡ್ತಾರೋ? ನೀ ಒಬ್ಬ ಹೋಗ್ತಿ, ಹಿಂದ ಡಬ್ಬಿಗೋದಾವಲ್ಲ,
ಹಾ ಅವ್ರ ಹೆಂಗ್ ಕೇಳ್ತಾರ?
ಡಬ್ಬಿ ಹಂಗ ಹೋಗಲ್ಲ ಅವು.
ಅವ್ರೇನ್ ಹಾಕ್ ಮಾಡ್ಬಾರಕ ನಮಗ್ ಮಾತ್ರ ಇಸ್ಕೋರ್ ನೀವು.
ಇಲ್ಲಿ ವಿಷಯ ಕೇಳ್ರಿ, ಬಾಳ್ ಚಂದ ಅದ ತಮ್ಮ, ಮಾತಾಡಕ್ ಬರ್ತದ, ಮಾತಾಡಿದಂಗ ನಡೆಯುದು ಬಾಳ ಜಡ ಅದ, ನಡೆಯುದು ಬಾಳ ಜಡ ಅದ.
ಹಾ ಹೆಂಗ್ರಿಪ್ಪ? ಹಾ ಮಾತಾಡಿದಂಗ ಹೆಂಗ್ರಿಪ್ಪ ಅದು?
ಶರೀರ ಎಂಬುದು ಶ್ರೀಶೈಲಗಿರಿಯ, ಸಿಟ್ಟ ಎಂಬುದು ಭೀಮನ ಕೊಳಯ, ಮನಸ್ಸೆಂಬುದು ಪಾತಾಳ ಗಂಗಯ್ಯ.
ಹಾ
ಮನಸ್ಸಿನ ಜಳಕ ಯಾರು ಮಾಡ್ತಾರ ಅವನಿಗೆ ಒಲಿತಾನ ಮಲ್ಲಯ್ಯ. ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡ್ಯಾನ ಚಿತ್ತಿಟ್ಟ ಕೆಳಯ್ಯ.
ಹೌದು.
ಗೋಪಾಲ, ಒಂದು ಮಾತನ್ನ ಮಹಾಭಾರತಕ್ಕೆ ಹೋಲಿಸಿ ಪಿಂಟು ಮಾಸ್ತರ್ ಮಾತಾಡಿದ ನೀವೆಲ್ಲರೂ ಕೇಳಿರಿ.
ಹಾ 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 ಏನ್ರಿಪ್ಪ ಅದು?
ಒಂದು ವರ್ಷದ ಮೇಲತ್ತ ನಮ್ಮ ಅಪ್ಪ ಕೂಡ್ಯಾನ, ಸತ್ಯಪ್ಪ ಕಾಕ ಕೂಡ್ಯಾನ, ತಂದೆ ಮಗಂದು ವಾದ ನಡೆದದ.
ಹಾ ಹಾ ಹಾ
ಮೂರು ಲೋಕದ ಗಂಡ ಅರ್ಜುನ ಬಂದಾನ.
ಬಂದಾನೆ.
ಮಣಿಪುರ ಪಟ್ಟಣದೊಳಗ ಬಬ್ಬುರುವಾನ ನಾ ಬಂದಿದ.
ಅವ
ಹರಿ ನಾಲ್ಕಕ್ಕಂದ್ರ ಅಪ್ಪನ ರುಂಡ ಹಲ್ಲೂರಿಗೆ ಹೋಗ್ತದ, ನೀವೆಲ್ಲರೂ ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡ್ತೀನಿ ಅಂತ ಹೇಳ್ಯಾನ.
ಏ ಹೌದು.
ಹಿಂಗ ಹೇಳ್ಯಾನಿಲ್ರಿ, ನನ್ನ ರುಂಡ ಹಲ್ಲೂರಿಗೆ ಹೋಗ್ತದ.
ಹಾ ಹಾ ಹೋಗ್ತದ.
ತಮ್ಮ, ಇದು ಹುಟ್ಟೈತೆ ಅಂದ ಮೇಲೆ ನಾಳೆ ಹಗ್ಗು ಆಗಂಗಿಲ್ಲ, ಮಿನ್ನಿನೂ ಆಗಂಗಿಲ್ಲ.
ಹಾ
ಹುಟ್ಟೈತೆ ಅಂದ ಮೇಲೆ ತೊಮ್ಮೆ ಸಾಯೋದೈತಿ, ಸತ್ತ ಮೇಲೆ ತೊಮ್ಮೆ ಹಿಂದಿಲ್ಲ.
ಹುಟ್ಟಬೇಕ.
ನಾಳೆ ನಾ ಮುಂದ್ ಮುಂದ್ ವಾದ್ನ್ಯಾರ ಹಿಂದಿಂದ ನಿಂದು ಟಿಕೆಟ್ ಅದ.
ಹೌದ.
ಈ ಮಾತು ಒತ್ತಟ್ಟಿಗಿರ್ಲಿ.
ಹಾ
ಹಿಂಗ ಅಂದವ್ರು ಬಾಳ ಮಂದಿ ದಾಟ್ಯಾರ ತಮ್ಮ,
ಹಿಂಗಂದವ್ರ ದಾಟಿ ಹೋಗ್ಯಾರ.
ಬಾಳ ಮಂದಿ ದಾಟ್ಯಾರ. ಈ ಮಹಾಭಾರತದ ಒಂದ ದೃಷ್ಟಾಂತವನ್ನು ಕೊಟ್ಟರೆ ನೀವು ಮಾತಾಡಿದಿ. ಇದಕ್ಕಿಂತ ಹಿಂದೆ ತ್ರೇತಾಯುಗದಾಗಿನ ಒಂದು ಮಾತು ಹೇಳ್ತೀನಿ ಕೇಳಿ ನಿನಗ.
ಹೆಂಗ್ರಿಪ್ಪ ಅದು?
ತಂದಿ ಜೋಡಿ ಹಠ ಮಾಡಿ ಮಗನ ಎಂತ ಕೆಲಸ ಆಗ್ಯದ.
ಎಂತದಾಗೈತ್ರಿಪ್ಪ ಕೆಲಸ?
ತ್ರೇತಾಯುಗದೊಳಗ
ಹಾ
ಮಕರ ಧ್ವಜ ಅನ್ನುವಂತವ
ಮಕರ ಧ್ವಜ
ಸಮುದ್ರ ದಂಡಿ ಮೇಲೆ ಕೂತಿದ್ದ.
ಹೌದು.
ಅವನದೊಂದು ಶಪಥಿತ್ತು, ಆ ದಾರಿಲೇ ಯಾರು ಬರ್ತಾರ ಅವನ ಜೋಡಿ ಯುದ್ಧ ಮಾಡಿ ಗೆದ್ರನ ಆಚೆ ಕಡೆ ದಾಟಿ ಹೋಗುದು, ಇಲ್ಲಂದ್ರ
ಏನ್ರಿಪ್ಪ ಅದು? ಎತ್ತ ಹಾಳಿ ಹೋಗ್ಬಿಡ್ದು.
ಅವ ಅವ್ರ ಕೈಯಾಗ ಆ ಮಕರ ಧ್ವಜನ ಕೈಯಾಗ ಸೋತ್ರಂದ್ರ ರೊಟ್ಟಿ ಹಿಡಿದು ಎಳಗ ಹಿಂಗ ಹಾರಿಸ್ಬಿಟ್ಟಂದ್ರ 4-4 5 ತಾಸಿಗೆ ಬಂದು ತೆಳಗ್ ಬೀಳ್ತಿದ್ವು ಪಾಪ ಅವು.
ಹಾ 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 ಎಷ್ಟು ಶಕ್ತಿವಾನ.
ಹಿಂಗ ರೊಟ್ಟಿ ಹಿಡಿದ ಮ್ಯಾಲ ಹಾರಿಸಿದಂದ್ರ 4-5 ತಾಸಿಗೆ ಬಂದು ಸಮುದ್ರ ದಂಡೆ ಉಸಿಗಿನಾಗ ಬೀಳುವತ್ತಾವು.
ಹಾ ನೋಡಪ್ಪ ದಗದ.
ಎಂತ ಇರ್ಬೇಕು?
ಹೌದು.
ಯಾರವ?
ಮಕರಧ್ವಜ.
ಖರೆ ಅವನಲ್ಲಿ ಅಂತ ತಾಕತ್ತದಂದ್ರ ಅವನ ಹಡ್ದವನಲ್ಲಿ
ಏ ಅವನಲ್ಲಿ ಪೂಲ್ ಇರ್ಬೇಕ್ರಲ್ಲ ಮತ್ತ.
ಕೇಳ.
ಹಾ ಯಾರಿಪ್ಪ ಅವನು ಹಡ್ದವ?
ಹಿಂಗ ನಡೆದಿತ್ತು ಕತಿ. ಒಂದಾನ ಒಂದು ದಿವಸ ಮುಪ್ಪನ ಅವಸ್ಥೆ ಆಗಿತ್ತು.
ಹಾ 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 ಬಿಳಿ ಕೂದ್ಲ.
ಬಿಳಿ ಕೂದಲ. ಅದ ಸಮುದ್ರ ದಂಡಿ ಹಿಡದ ಹನುಮಂತ ದೇವ್ರು ಹೊಂಟಿದ್ದ.
ಹಾ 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 ಹೌದು.
ಅಡ್ಡಗಟ್ಟಿದವ, ಏಯ್ ಮುದುಕ ನಿಲ್ಲು, ಎಂತ ಬಿಸಿರಾಗ ತೊಡಗೋರಿ ಮುದುಕರನ್ನ ಕಂಡ್ರೆ ಆಗಿ ಬರಲ್ಲ, ಏಯ್ ಮುದುಕ ಸರಿ ಹತ್ತಾರ.
ಎಲ್ಲೋ ಮುತ್ಯ. ಸರಿ ಮುತ್ಯ. ಹೌದು
ಹನುಮಂತ ದೇವರು ಮುಪ್ಪ ಅವಸ್ಥೆ ಒಳಗೆ ಹೊಂಟಿದ್ದ. ಮಕರ ಧ್ವಜ, ಏ ಮುದುಕ ನಿಲ್ಲು ಅಂದ.
ಹೌದು.
ಯಾಕೋ ಯಪ್ಪ ಅಂದ.
ಹಾ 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 ಹಾ
ಎಲ್ಲಿ ಹೊಂಟಿದಿ ಅಂದ. ಮುಂದೆ ಹೋಗ್ಬೇಕಾಗ್ಯದಪ್ಪ. ನೀ ಮುಂದೆ ಹೋಗುದಿದ್ರೆ ನನ್ನೊಂದು ಕರಾರದ,
ಹಾ ಹಾ ಏನದು ಕರಾರ?
ನನ್ನ ಜೊತೆ ಯುದ್ಧ ಮಾಡಿ ಗೆದ್ರ ನೀ ಮುಂದೆ ಹೋಗುದು, ಇಲ್ಲಂದ್ರ
ಎತ್ತ ಸೋಮ್ ಸರಳ ಹೋಗಿಬಿಡುದು.
ಹೊಳ್ಳಿ ಹೋಗೋದು ಅಂದಾಯಪ್ಪ.
ಹಾ ಹಾ
ನಿಂದ ಬಿಸಿ ರಕ್ತ, ನೀ ಹರಿಯದ ಮನುಷ್ಯ, ನನ್ನ ಮುಪ್ಪಾವಸ್ಥೆ ಆಗ್ಯದೋ ಮುದುಕ ಮನುಷ್ಯ, ಬ್ಯಾಡ ತಮ್ಮ ಬಿಡು ಅಂದ.
ಹರ್ಯಾದ ಮನುಷ್ಯ, ಹಾ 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 ಹಾ
ಏ ಮಗನ, ನನಗೆ ಇದನ್ನೆಲ್ಲ ಬುದ್ಧಿ ಮಾತು ಹೇಳಬೇಡ, ಯುದ್ಧ ಮಾಡಿ ದಾಟಿ ಹೋಗೊಂದು, ಇಲ್ಲಂದ್ರೆ ತಿರುಗಿ ಹೋಗುವಂದು ಅಂದ.
ಹೌದು. ಹಾ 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 ಹಾ
ಹೊತ್ತು ಬಂದಾಗ ಕತ್ತಿ ಕಾಲು ಹಿಡಿಬೇಕು.
ಹೌದು.
ಮನುಷ್ಯ ಸರಿತದ ಎಲ್ಲಿವರೆಗೆ?
ಎಲ್ಲಿವರೆಗೆ?
ಹಿಂದೆ ಗ್ವಾಡಿ ಹತ್ತು ತಕ್ಕ ಸರಿತದ.
ಹೌದು.
ಗ್ವಾಡಿನ ಹತ್ತಿದ ಮೇಲೆ ಗಟ್ಟಿ ಆದಾಗ ಮತ್ತು ದೇವ್ರು ಭೇಟಿ ಆಗೋದು.
ಗಟ್ಟಿ ಆದಾಗ ದೇವ್ರ ಭೇಟಿಯಾಗನಲ್ರಿಪ್ಪ.
ಆ ಟೈಮ್ದೊಳಗ ಆಗ್ಲಿಲ್ಲಪ್ಪ ಅಂತಂದ ಹನುಮಂತ ದೇವರಿಗೆ ಮಕರ ಧ್ವಜಾಗ ಕೈ ಕೈಗೆ ಹತ್ತು,
ಹಾ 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 ಹಾ
ನಾ ಎಬಸು ನೀ ಎಬಸು ಅನ್ನು ಕೂಡದ ಹನುಮಂತ ದೇವ್ರ ಪಟ್ಟ ಮುಂಗೈ ಮ್ಯಾಗ ತಗೊಂಡು ಹಿಂಗ ಅಂತರ ಹಿಡ್ದ. ಯಾರನ್ನ?
ಮಕರಂದ ಜನ.
ಮಕರ ಧ್ವಜ ಹಿಂಗ ಅಂತರ್ಲೆ ಹಿಡ್ದ.
ಹಾ
ಸಮುದ್ರ ದಂಡ್ಯಾಗ ಉಚಿಕಿನಾಗ ಅಂಗಾತ ಹೇರಿದ.
ನೋಡಪ್ಪ. ಹೌದು.
ಅಂಗಾತ ಹೋಗದ ಎದಿ ಮ್ಯಾಲ ಕುತ್ತ
ಯಾರ ಮುದುಕ?
ಮುದುಕ ಹನುಮಂತ ದೇವ್ರ ಕುತ್ತ.
ಹೌದು.
ತೆಳಗ್ ಬಿದ್ದ ಮಗ ಮಕರ ಧ್ವಜ ಅಂದ, ಏ ಮಗನ, ಹುಡುಗನ ಎಬ್ಬಿಸೋಗದ ಎದಿ ಮ್ಯಾಗ ಕೂತಲ್ಲೋ, ಈ ಟೈಮ್ದಾಗ ನಮ್ಮ ಅಪ್ಪ ಇರಬೇಕಾಗಿತ್ತು ಅನ್ನೋ.
ಹಾ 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 ಆಗ್ಯಾ ಕಾಪು ನೆನಪ ಕಾಣು.
ಹನುಮಂತ ದೇವ್ರಂದ, ಯಾರು ನಿಮ್ಮ ಅಪ್ಪ ಅನ್ನೋ.
ಹೌದು.
ನಮ್ಮಪ್ಪ ಹನುಮಂತ ಅನ್ನೋ.
ನೋಡಪ್ಪ ದಗದ.
ಎದಿ ಮ್ಯಾಲ ಕೂತಾವ ಯಾರ?
ಇವ ಹನುಮಪ್ಪ ಅಪ್ಪ ಇವ.
ಏ ಮಗನ, ನೀ ಯಾವಾಗ ಹುಟ್ಟಿದ್ಯೋ ನನಗನ್ನೋ.
ಹಾ ನೀವು ಹುಟ್ಟಿದಾಗ ಗೊತ್ತಾಗಿಲ್ಲ ನಿಂದ್ಗಡಾಗ.
ನೀ ಯಾವಾಗ ಹುಟ್ಟಿದ್ಯೋ ಹನುಮಂತ ಕೇಳ.
ಹಾ
ನೀ ಯಾರ ಅಂದ ಮಕರ ಧ್ವಜ.
ಹೌದು.
ಏ ಮಗನ, ನಿಮ್ಮ ಅಪ್ಪ ಯಾರಂದ್ಯೋ, ಯಾವ ಹನುಮಂತ ಅಂದ್ಯೋ, ಅವನ ನಿನ್ನ ಎದೆ ಮೇಲೆ ಕೂತಾನೋ.
ಹಾ ಹೇ
ಅವಾಗ ಮಕರಧ್ವಜ ಅಂದಾಯಪ್ಪ,
ಯಪ್ಪ,
ಲಂಕಾಪಟ್ಟಣಕ್ಕೆ ಹೋಗುವಾಗ ಸಮುದ್ರ ಹಾರಿನಿ ಹೋಗುವಾಗ ನಿನ್ನ ಬೆಮರ ಹನಿ ನೀರೊಳಗ ಬಿದ್ದು ನನ್ನ ತಾಯಿ ಸೇವನೆ ಮಾಡ್ಯಾಳ.
ಹಾ ಹಾ ಸ್ವೀಕಾರ ಮಾಡ್ಯಾಳ.
ಅದೇ ಗರ್ಭ ಧರಿಸಿ ಆ ತಾಯಿದಿಂದ ಹುಟ್ಟಿ ಬಂದಂತ ಮಕರಧ್ವಜ ನಾ ಇದ್ದಪ್ಪ, ಇವತ್ತ ಮಗನಕ್ಕಿಂತ ತಂದೆ ಹೆಚ್ಚಾದ ಅಂತ ತಂದೆ ಪಾದಿಗೆ ನಮಸ್ಕಾರ ಮಾಡ್ಯಾನ ಮಗನ.
ಹಾ ಹಾ
ಇವ ಅಪ್ಪನ ರುಂಡ ತೆಗ್ಯಾನ.
ಹೌದು,
ಎಲ್ಲಿ ಎಲ್ಲಿ ಇರ್ತದ, ಎಲ್ಲಿ ಕಳ್ಕೊಂಡಿದೆ ಅಲ್ಲಿ ಹುಡುಕಾಡಿದ್ರೆ ಸಿಗ್ತದ.
ಸಿಗ್ತದ.
ಖರೆ ಹುಡುಕುದು ಒಂದು ಕಡೆ ಮತ್ತೆ ನೀ ಕಳೆದ ಒಂದು ಕಡೆ ಆದ್ರೆ ಸಿಗುದಿಲ್ಲ.
ಹಾ, ಹೊಟ್ಟೆ ಸಿಗುದ್ರಿಪ್ಪ, ಹಂಗ್ಯಾಂಗ ಸಿಗತಿ?
ಒಂದು ಮಾತ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು ಒಂದು ಮಾತನ್ನ ಹೇಳ್ಯಾರ.
ಏನಂತ ಹೇಳ್ತಾರ್ರಿಪ್ಪ?
ದೇವರ ಶ್ರೇಷ್ಠ ಏನ ಭಕ್ತರ ಶ್ರೇಷ್ಠ?
ಹಾ, ಭಕ್ತರ ಶ್ರೇಷ್ಠ.
ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಹೌದು, ಎನಗಿಂತ
ಏನ್ ಹೇಳಿದ್ರವರು? ನಿನಗಿಂತ ಅಲ್ಲ, ಎನಗಿಂತ.
ಎನಗಿಂತ
ಹಿಂಗಂದ್ರೆ ಏನು?
ಅದ್ ನನಗ್ ಗೊತ್ತಿಲ್ರಿಪ್ಪ.
ನನಕ್ಕಿಂತ ಸಣ್ಣವರಿಲ್ಲ,
ಹಾ, ನನಕ್ಕಿಂತ ಸಣ್ಣವ್ರಿಲ್ಲ.
ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಓಹೋ,
ಇದಕ್ಕೆ ನನ್ನ ಮನವೇ ಸಾಕ್ಷಿ, ನಿನ್ನ ಪಾದೇ ಸಾಕ್ಷಿ, ಕೂಡಲ ಸಂಗಮನಾಥ ತನ್ನ ಗುರುವಿನ ಪಾದ ಸಾಕ್ಷಿಯಾಗಿ ಬಸವಣ್ಣ ಹೇಳ್ಯಾನ 12ನೇ ಶತಮಾನದಾಗ ಈ ಮಾತ.
ಹಾ ಹಾ ಹಾ, ಹೌದು ಹೌದು.
ಭಾಳ ಇಲ್ರಿ.
ಬಿಡ್ರಿ,
ಇಲ್ಲ, ಅದ್ರಾಗ ದಮ್ ದಮ್ ಮಾತಾಡಿ ತಕ್ಕಂಗೆ ಮಾತಾಡಿ ಹೇಳ್ರಿ.
ದಮ್ ದಮ್ ಅಂದ್ರೆ ಆಗುದಿಲ್ರಿ.
ಅದಕ್ಕೆ ವಿಷಯ
ಒಂಟಿ ಪಲ್ಯ ಹಾಡ್ರಿ ಅಂದ್ರೆ ಒಂಟಿ ಪಲ್ಯ ಹಾಡತ್ತೀನಿ, ಮತ್ ದಮ್ ದಮ್ ಆಗ್ಲಿ ಅಂದ್ರೆ ಅದು ಹೊಲ ಹಸನಾಗಂಗಿಲ್ಲ. ಇಲ್ಲ, ಮುಗಿಸಂದ್ರೆ ಮುಗಿಸ್ತೀನಿ, ನಂದೇನು ತಕರಾರಿಲ್ಲ.
ಮಾತು ಬಿರ್ಸ ಬಾಳ ಆಗತ್ತಾವನ್ರಿ. ಏ ಬಾಳ ಆತರ ಹೋಗ್ರಿ ಹಿರಿಯರ, ನಿಮ್ನ ಯಾಕೋ ಹಿರಿಯರ ತಳಕರ ಹತ್ರ ಹೋಗ್ರಿ ನೀವು.
ಆಯ್ತಾಯ್ತು, ನಿಮಗೆ ಮಾನ್ಯತೆ ಕೊಡ್ತೀವಿ. ಇಲ್ಲ, ಯಾಕಂತಂದ್ರ ದೈವ ದೇವರಿದ್ದಂಗ.
ಹೌದ್ ಹೌದು ಹೌದ್ರಿ, ಇರ್ಲಿ.
ಆಯ್ತ್ರಿ ತಾಯಂದ್ರೆ, ನಿಮ್ಮಷ್ಟು ನಾವು ಎರಡು ಮೇಲೆ ಅವ್ರು ದೊಡ್ಡವರಲ್ಲ.
ಹಾ ಹಾ
ಯಾಕಂತಂದ್ರೆ ನೀವು ಹೆಂಗ ನಡೆಸ್ತೀರಿ, ನೀವು ಹೆಂಗ್ ಹೇಳ್ತೀರಿ, ನಿಮ್ಮ ಮಾತಿಗೆ ನಾವು ಮಾನ್ಯತೆ ಕೊಡ್ತೀವಿ.
ಹೌದು.
ಅದಕ್ಕೆ ಬಸವಣ್ಣ ಹೇಳ್ಯಾನ 12ನೇ ಶತಮಾನದಾಗ ಈ ಮಾತ, ಶಿವಭಕ್ತರಿಗಿಂತ ದೊಡ್ಡವ್ರು ಯಾರು ಇಲ್ಲ, ಆ ಭಗವಂತನಕ್ಕಿಂತ ಸಣ್ಣವ್ರು ಯಾರು ಇಲ್ಲ.
ಹಾ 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 ಹಾ
ತಾವು ಹೇಳ್ಯಾನ ಅಂದ ಮೇಲೆ ಮತ್ತೆ ನೀ ಹೇಳೋದು ಯಾವ ದೊಡ್ಡಪ್ಪ?
ಹೌದು.
ಒಬ್ಬ ಏಳ ಯುಗದಲ್ಲಿ ಭಕ್ತಿ ಮಾಡಿರ್ತಕ್ಕಂಥ ಅಮೋಘ ಸಿದ್ಧ, ಸ್ವತಃ ನಿನ್ನ ದೇವರ ಬ್ರಹ್ಮ ವಿಷ್ಣು ಮಹೇಶ್ವರ
ಹಾ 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 ಹೌದೇ.
ಒಬ್ಬ ಭಕ್ತನ ಭಕ್ತಿಗೆ ಒಲಿದು ಭೂಲೋಕದೊಳಗ ಬಂದ ಮಂಗರಾಯ ಮಲ್ಕಾರ ಸಿದ್ಧ ಮಾಧುಲಿಂಗ ಆಗಿ ಹುಟ್ಟಿ ಬಂದಿಲ್ಲೇನ್ರಿ?
ಏ ಹುಟ್ಟಿ ಬಂದಾರಲ್ರಿಪ್ಪ,
ಯಾಕೆ ಸುಮ್ಮ ಕೂತೀರಿ?
ಯಾಕೆ ಗೊತ್ತೀರಿ?
ಕೈಲಾಸದೊಳಗ ಭಕ್ತನ ಭಕ್ತಿಗೆ ಮೆಚ್ಚಿ ಬ್ರಹ್ಮ ವಿಷ್ಣು ಮಹೇಶ್ವರ ಅವರೇ ಭೂಲೋಕದೊಳಗ ಭಕ್ತರ ಉದರದಿಂದ ಕರಣಿ ಮಲಕಾರ ಸಿದ್ಧ ತೇರ್ವಾಡ ಮಂಗರಾಯ ಡೋನಜ್ಜ ಮಾಸಿದ್ದಪ್ಪ ಹುಟ್ಟಿದ್ದ ಸುಳ್ಳು ಏನ ಖರೇನೋ?
ಹಾ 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 ಹೌದು. ಹಾ ಹಾ ಏ ಕರೆ ಅಲ್ರಿ. ಹೌದು.
ಯಾರು ಯಾರಿಂದ ಹುಟ್ಟಿದ್ರು ಪಿಂಟು ಮಾಸ್ತರ್ ಮುಂದಿನ ಪಾಳ್ಯಕ್ಕೆ ಎದೆಗೆ ಕೈ ಹಚ್ಚಿ
ಅಡ್ಯಾ!
ಚಾಲೆಂಜ್ ಮಾಡಿ ನನ್ನ ರುಂಡ ನೀ ತೆಗಿ,
ತಗಿ.
ಮತ್ತ ನಾ ತೆಗೆಯುವಂತ ಪ್ರಸಂಗ ಬತ್ತಂದ್ರ ಅದು ನನ್ನಿಂದ ನೀಗುದಿಲ್ಲ, ನಿನ್ನ ದೇವರ ತೆಗಿಲ್ ನಿನ್ ರುಂಡ.
ಓ ಹೌದು.
ತಾಯಿ ತಂದದ ಹುಟ್ಸೋದಟ್ಟ ಆಯ್ತು ಕೆಲಸ ಕರೆ, ಪ್ರಾಣ ಹೊಡಿದಿಲ್ಲ.
ಹಾ ಹಾ ಹೊಟ್ಟೆ ಇಲ್ರಿಪ್ಪ.
ಅದಕ್ಕೆ ಬಾಳ ಚಂದದ ಮಾತ.
ಹಾ ಹಾ
ಮಾತ ಮತನಾಗಬಾರ್ದು, ಮಾತ ಮಾನ್ಯವಾಗಿಟ್ಟುಕೊಂಡು ಸತ್ಯವಾಗಿರ್ತಕ್ಕಂತ ಸುಂದರ ಐದು ನುಡಿಕೆಯಲ್ಲಿಯನ್ನ ಹಾಡಿ ನಮ್ಮ ಸರಜೋಡಿ ಮೇಳ ದೇವರ ಪಾಲಿನವ್ರಿಗೆ ಹೋಗ್ತದ.
ಹಾ ಹಾ ಹಾಡಿ ಏ ಹೋಗದಲ್ರಿಪ್ಪ.
ಮಾತಿನಲ್ಲಿ ವ್ಯತ್ಯಾಸ ಆದ್ರೂ ಕೂಡ ದೈವಕ್ಕೊಂದು ವಿನಂತಿ ಅದ.
ಹಾ ಹಾ ಏನ್ರಿಪ್ಪ ಅದು?
ಆ ಮ್ಯಾಲಿಗೆ ಬಂದು.